Hello guys, welcome to back to my channel. Friends, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಮಿನಿ ವ್ಲಾಗ್ಸ್ನೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮತ್ತು, ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡ್ಬೋದು. ಪ್ಲೀಸ್ ಶೇರ್ ಮಾಡಿ, ಇನ್ನು ಹೆಚ್ಚು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ನನ್ನ ಚಾನಲ್ಗೆ, ನನಗೆ ಕೂಡ. ಸೊ ಈ ಫ್ರೆಂಡ್ಸ್, ಇವತ್ತು ಹರಳೆಣ್ಣೆ ಹಚ್ಚಿದ್ದೆ ನತ್ತಿಗೆ. ಸೊ ಹಾಗಾಗಿ ಆ ಕೋಕೋನಟ್ ಆಯಿಲ್ ಬೇಡ, ಇವತ್ತು ಕೂದಲಿಗೆಲ್ಲ ಸ್ವಲ್ಪ ರೋಸ್ಮೇರಿ ಆಯಿಲ್ ಹಾಕೋಣ. ಅದು ಸ್ಪ್ರೇ ಬರುತ್ತಲ್ಲ ರೋಸ್ಮೇರಿ ಆಯಿಲ್ದು ವಾಟರ್ದು, ಅದರ ಸ್ಪ್ರೇ ಹಾಕೋಣ ಅಂತ ಅಂದ್ಬಿಟ್ಟು ಡಿ ಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ದೆ ನಾನು. ಒನ್ ಸೆವೆಂಟಿ ಫೈವ್ ರುಪೀಸು ಏನೋ. ಆಮೇಲೆ ಬೈ ಒನ್ ಗೆಟ್ ಒನ್ ಆ ಥರ ಆಫರು ಕೂಡ ಇತ್ತು. ನಾನು ಒಂದು ತೊಗೊಂಡು ನೋಡೋಣ ಜಸ್ಟ್ ಫಸ್ಟು, ಆಮೇಲೆ ನೋಡೋಣ ಬೇರೆದು ಇದು ಇಂಪ್ರೂವ್ ಆಯಿತು ಅಂದರೆ ನೆಕ್ಸ್ಟ್ ಹೋದಾಗ ತೊಗೊಳ್ಳೋಣ ಬೇಕಾದರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ತುಂಬ ವೈರಲ್ ವೀಡಿಯೋಸ್ ಇತ್ತಲ್ಲ, ರೋಸ್ಮೇರಿ ಆಯಿಲ್ ಹಚ್ಕೊಂಡ್ರೆ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಹಾಗೆ ಅಂತ. ನೋಡೋಣ. ನನಗಂತೂ ಡೆಲಿವರಿ ಆದಮೇಲೆ ತುಂಬಾ ಹೇರ್ ಫಾಲ್ ಆಯಿತು ಸಿಕ್ಕಾಪಟ್ಟೆ, ಇನ್ನೂ ತಿನ್ನಾಗಿದೆ ಫುಲ್ಲು. ಎಷ್ಟು ಚೆನ್ನಾಗಿದ್ದಿದ್ದು ಕೂದಲು ನನಗೆ ಬೇಜಾರಾಗುತ್ತೆ ನೋಡೋದಕ್ಕೆ. ಫುಲ್ಲು ಆ ಥರ ತಿನ್ನಾಗ್ಬಿಟ್ಟು ರಫ್ ಡ್ರೈ ಹೇರು ಅಂತ ಅಂದ್ಬಿಟ್ಟು. ಸೊ ಎಲ್ಲ ಕಡೆನೂ ಸ್ಪ್ರೇ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊತಿದ್ದೀನಿ. ಎಲ್ಲೆಲ್ಲಿ ಬಿದ್ದಿಲ್ವ ಮತ್ತೆ ಸ್ಪ್ರೇ ಮಾಡ್ಕೊಂಡು ಮತ್ತೆ ಮಸಾಜ್ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಹೇರ್ಸ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ವೀಕ್ಲಿ ಒನ್ಸ್ ಟೈಮ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಟೂ ವೀಕ್ಸ್ ಆಗಿದೆ, ನಾನು ವೀಕ್ಲಿ ಒನ್ ಟೈಮ್ ಅಂತ ಅನ್ನೋಂಗೆ ಟೂ ವೀಕ್ಸ್ ಯೂಸ್ ಮಾಡಿದ್ದೀನಿ. ನೋಡೋಣ, ಬಾಟ್ಲು ಫುಲ್ ಮುಗಿದ್ರೇನೆ ಅಲ್ವಾ ರಿಸಲ್ಟ್ ಗೊತ್ತಾಗೋದು. ಹಾಗಾಗಿ ಫುಲ್ ಬಾಟ್ಲು ಎಲ್ಲ ಮುಗಿದ್ಮೇಲೆ ಇದು ಹೇರ್ ಗ್ರೋತ್ ಆಗುತ್ತಾ ಇಲ್ವಾ ನೋಡೋಣ. ನೋಡಿ ಎಷ್ಟು ಹೇರ್ ಲಾಸ್ ಆಗಿದೆ ನನಗಂತೂ ಅಂತ ಅಂದ್ಬಿಟ್ಟು ಡೆಲಿವರಿ ಆದಮೇಲೆ ರಿಕವರಿ ಮಾಡೋದಕ್ಕೆ ತುಂಬಾ ಇನ್ನೂ ಟೈಮ್ ಹಿಡಿಯುತ್ತೆ ಅಂತ ನನಗಂತೂ ತುಂಬ ಅನ್ನಿಸ್ತು. ಈಗ ಚಾರ್ವಿಕ್ ಸ್ವಲ್ಪ ಮಲಗಿದ್ದಾನೆ, ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈ ನೋಡಿ ಎಷ್ಟು ನನ್ನ ಮಿರರ್ದು ಎಷ್ಟು ಸತಿ ಜೋಡಿಸಿದ್ರು ತಿರ್ಗಾ ಅದು ಮತ್ತೆ ಎಲ್ಲ ಇದಾದಾಗಿರುತ್ತೆ. ನನ್ನ ಮಗ ಕೈ ಇಕ್ಕೋದು, ಅದು ಇದು ಹಾಕೋದು, ಮತ್ತು ಬಂದಾಗ ಎಲ್ಲ ಯೂಸ್ ಮಾಡ್ತಾ ಇದ್ದಾಗ ಎಲ್ಲ ಹಂಗೆ ಮಾಡೋದು. ಸೊ ನನ್ನ ಮಗ ಮಲಗಿದ್ದಾನೆ ಇವಾಗ, ಅದೇನಾದ್ರು ಬೇರೆ ಕೆಲಸ ಮಾಡ್ಕೊಳ್ಳೋಣ. ಇವಾಗ ಮಿರರ್ದೇನಾದರೂ ತೆಗ್ದೆ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು. ನೋಡೋಣ, ನೈಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತ ಬಂದೆ. ಈ ಹಾಲಲ್ಲೆಲ್ಲ ಫುಲ್ಲು ಅಂಡಿಕ್ಕಿದ್ದ ಎಲ್ಲ ಎತ್ತಿ ಜೋಡ್ಸಾಕಿದ್ದೀನಿ. ಇವಾಗ ಫಸ್ಟು ಬಟ್ಟೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಫಸ್ಟು ಎಷ್ಟು ತುಂಬ ಬಟ್ಟೆಗಳಾಗೋಗಿದ್ವು ನಂದು, ನಮ್ಮ ಮನೆಯವ್ರದ್ದೆಲ್ಲ. ಇಲ್ಲಿ ತುಂಬ ಅಪಾರ್ಟ್ಮೆಂಟ್ ಮನೆಗಳಿರೋದ್ರಿಂದ ಎಲ್ಲರೂ ಡೈಲಿ ಹಾಕ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಟೂ ಡೇಸ್ಗೆ ಒಂದ್ಸತಿ ಇಲ್ಲ ತ್ರೀ ಡೇಸ್ಗೆ ಒಂದ್ಸತಿ ಬಟ್ಟೆಗಳ್ನ ಹಾಕೊತೀನಿ. ಅದರಿಂದ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಈ ಸತಿ ಅಂತೂ ಬಟ್ಟೆಗಳ್ನ.
ನಾನು ಇದು ಸರ್ಫೆಕ್ಸಲ್ ಆಗಿರ್ಬೋದು, ಇಲ್ಲ ರಿನ್, ಇಲ್ಲ ಟೈಡ್ ಆ ಥರ ಎಲ್ಲ ಯೂಸ್ ಮಾಡ್ತೀನಿ. ಇದೇ ಇಂಥದ್ದೇ ಯೂಸ್ ಮಾಡಬೇಕು ಅಂತ ಹೇಳ್ತಿರ್ತಾರಲ್ಲ, ನಾನು ಹಾಗೇನು ಯೂಸ್ ಮಾಡಲ್ಲ. ಯಾವ್ದು ಹಾಕಿದ್ರು ಒಂದೇ ಕೊಳೆ ಹೋಗೋದು ಅಷ್ಟರಲ್ಲೇ ಇರುತ್ತೆ ವಾಷಿಂಗ್ ಮಿಷಿನಲ್ಲಿ. ಅದು ಕಾಲರ್ದಾಗಲಿ ಎಲ್ಲ ಕೈದು ಅದೆಲ್ಲ ಹೋಗೋದೇ ಇಲ್ಲ, ಹ್ಯಾಂಡ್ ಕಫ್ಸ್ದೆಲ್ಲ ಕೊಳೆಗಳು ಹಾಗೆ ಇರುತ್ತೆ. ಅದನ್ನು ಉಜ್ಬಿಟ್ಟೆ ಹಾಕ್ಬೇಕು. ಪಾಪು ಇರೋದ್ರಿಂದ ಅದು ಮಾಡೋಕ್ಕಾಗೋದಿಲ್ಲ ನಾನಂತೂ. ಏಕೆ ಅಂತ ಅಂದರೆ ಅವ್ನು ಹಿಡ್ಕೊಂಡು ನಾನು ಅದನ್ನು ಒಗಿಬೇಕು ಅಂತ ಅಂದರೆ ಅವನು ಬರೋದು, ನೀರಲ್ಲಿ ಆಡೋದು, ತಿರ್ಗಾ ಅವನು ಹುಷಾರು ತಪ್ತಾನೆ. ಯಾರಾದರೂ ಒಬ್ರು ಮನೇಲಿ ಇದ್ದಾಗ ನೋಡ್ಕೊಂಡು ಮಾಡಿದ್ರೆ ಅವಾಗ ಸರಿ ಹೋಗುತ್ತೆ. ಸೊ ಹಾಗಾಗಿ ಅದನ್ನ ನಾನು ಮಾಡೋಕ್ಕೆ ಹೋಗಲ್ಲ. ಎಷ್ಟು ಹೋಗುತ್ತೋ ವಾಷಿಂಗ್ದಲ್ಲಿ ಅಷ್ಟೇ. ಅದರಿಂದ ಡೈಲಿ ಬಿಚ್ಚಾಕೋದ್ರಿಂದ ಸ್ವಲ್ಪ ಕಮ್ಮಿ ಇರುತ್ತೆ ಕೊಳೆ ಅಷ್ಟೇ. ಹಾಗಾಗಿ ಆ ಥರ ಮಾಡ್ಕೊತೀನಿ. ಸೊ ನಮ್ಮದು ಟಾಪ್ ಲೋಡು, ಹಾಗಾಗಿ ತುಂಬ ಈಸಿ. ಟಾ ಫ್ರಂಟ್ ಲೋಡ್ ಆದರೆ ಸ್ವಲ್ಪ ಕಷ್ಟ, ಅದೆಲ್ಲ ತುಂಬ ಕ್ಲೀನಿಂಗ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ನನಗದು ಟಾಪ್ ಲೋಡೇ ಇರಲಿ ಅಂತ ಅಂದ್ಬಿಟ್ಟು ಅದೇ ತೊಗೊಂಡಿದ್ದೀನಿ. ಸೊ ಒಂದು ಕೆಲಸ ಮುಗೀತು. ನೆಕ್ಸ್ಟು ಪಾಪುದು ಹಾಲಿನ ಫೀಡಿಂಗ್ ಬಾಟಲ್ ಏನಾದ್ರು ಅದನ್ನು ತೊಳೆದು ಸ್ಟೆರಿಲೈಸಿಂಗ್ ಇಡ್ತಾ ಇದ್ದೀನಿ. ಸ್ಟೆರಿಲೈಸಿಂಗ್ ಮಿಷಿನ್ನ ತೊಗೊಂಡು ತುಂಬ ಹೆಲ್ಪ್ ಆಯಿತು ನನಗಂತೂ. ಈ ಕಂಪ್ನಿ ತುಂಬ ಚೆನ್ನಾಗಿದೆ, ಕಮ್ಮಿಗೆ ಕೂಡ ಸಿಕ್ತು. ಸೊ ಈಗ ನೆಕ್ಸ್ಟು ಕರ್ಬೂಜ ಹಣ್ಣಿತ್ತು. ಲಾಸ್ಟ್ ಟೈಮು ನೋಡಿದ್ರಲ್ಲ, ದಿನ ತುಂಬಾ ಉಳ್ದಿತ್ತು ಕರ್ಬೂಜ. ಇವತ್ತು ಒಂದು ಕಟ್ ಮಾಡಿಡೋಣ, ಸಂಜೆ ರಾಘು ಅವ್ರು ಬಂದಮೇಲೆ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಇನ್ನು ಅದು ಒಳಗಡೆ ಆಚೆ ಕಡೆ ಮಾತ್ರ ಎಲ್ಲ ಹಣ್ಣಾದ ಥರ ಆಗಿದೆ, ಒಳಗಡೆ ಮಾತ್ರ ಕಾಯಿ ಥರನೇ ಇದೆ. ಇನ್ನು ಎಳೆ ಹಣ್ಣು ಕಿತ್ಬಿಟ್ಟು ಪೌಡ್ರ್ ಕಣ್ಣು ಮಾಡ್ತಾರಲ್ಲ ಆ ಥರ ಮಾಡಿಬಿಟ್ಟಿದ್ದಾರೆ. ನಾನು ವಾಯ್ಸ್ ಓವರ್ ಮಾಡ್ತಿದ್ದೀನಿ. ನನ್ನ ಮಗ ಎಲ್ಲ ಸೌಂಡ್ ಮಾಡೋದು, ಚೇರ್ ಎಳೆಯೋದು, ಅವ್ನ ಆಟ ಸಾಮಾನು ಹಾಕಿ ಡಮ್ ಡಮ್ ಅನ್ಸೋದು, ಎಲ್ಲ ಗಂಡು ಮಕ್ಕಳೇ ಹೀಗೆ ಅನ್ಸತ್ತಪ್ಪ ಮೇ ಬಿ. ಸಿಕ್ಕಾಪಟ್ಟೆ ತರಲೆ ತುಂಟ್ರು ಇರ್ತಾರೆ, ತುಂಟು ಕೃಷ್ಣ ಥರ ಅಲ್ವಾ? ನಿಮ್ಮನೇಲೂ ಹೀಗೇನಾ ಮಕ್ಳುಗಳು ಗಲಾಟೆಗಳು ಜೋರ? ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಚಪಾತಿ ಹಾಗೆ ಟೊಮೊಟೊ ಪಲ್ಯ ಮಾಡಿದ್ದೆ. ಆಗಲೇ ಬೆಳಗ್ಗೆನೂ ಸ್ವಲ್ಪ ಜಾಸ್ತಿ ಚಪಾತಿ ಹೊಸ್ತಿಟ್ಕೊಂಡಿದ್ದೆ, ಒಂದೆರಡು ಮೂರು ಎಕ್ಸ್ಟ್ರಾ. ಏಕೆಂದರೆ ಮಧ್ಯಾಹ್ನದೊತ್ತು ತಿರ್ಗಾ ಮತ್ತೆ ಹೊಸ್ದು ಎಲ್ಲ ಚಾರ್ವಿಕ್ ಹತ್ರ ಅದು ಆಗೋದಿಲ್ಲ, ಏಕೆಂದರೆ ಅಳೋದು ಎಲ್ಲ ಇದು ಮಾಡ್ತಾನೆ ನಾನು ಆ ಥರ ಮಾಡಿ ಕೆಲಸ ಏನಾದರೂ ಮಾಡ್ಕೊತಿದ್ದಾಗ. ಸೊ ಹಾಗಾಗಿ ಬೆಳಗ್ಗೆನೇ ಹೊಸ್ತಿಟ್ಬಿಟ್ಟಿದ್ದೆ ನಮ್ಮ ಮನೆಯವ್ರು ಇದ್ದಾಗಲೇ ತಿಂಡಿ ಮಾಡಬೇಕಾದ್ರೆ. ಸೊ ಈಗ ತುಂಬ ಹೆಲ್ಪ್ ಆಯಿತು. ಅವ್ನು ಇನ್ನೂ ಮಲಗಿರೋದ್ರಿಂದ ನಾನು ಬೇಗ ತಿಂಡಿ ತಿನ್ಕೊಂಬಿಡೋಣ, ಅವ್ನು ಎದ್ಮೇಲೆ ಅವನಿಗೆ ಏನು ತಿಂಡಿ ಇದೆಯೋ ಆ ಥರ ತಿನ್ಸೋಣ ಅಂತ ಅಂದ್ಬಿಟ್ಟು. ಅವ್ನು ಇತ್ತೀಚೆಗಂತೂ ಎರಡು ಮೂರು ದಿವಸ ಆಯಿತು ನೀಟಾಗಿ ಊಟ ಮಾಡಿ, ಊಟನೇ ಸರಿಯಾಗಿ ಮಾಡ್ತಾಯಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಹಾಲು ಕುಡಿತಾನಲ್ಲ ಅನ್ನೋದೇ ಒಂದು ಸ್ವಲ್ಪ ನೋಡೋಣ, ಇಲ್ಲಾಂದರೆ ಸ್ವಲ್ಪ ಏನೋ ದೃಷ್ಟಿ ಥರ ಆಗಿರುತ್ತೇನೋ, ಅದಕ್ಕೆ ಎಲ್ಲ ದೃಷ್ಟಿ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ತುಂಬ ದಿವಸ ಆಗಿತ್ತು ರವೆ ಉಂಡೆ ಮಾಡಿ. ನಮ್ಮನೇಲಿ ಡೆಸಿಕೇಟೆಡ್ ಪೌಡ್ರು ಹಿಂಗೋ ಇದ್ರು ಇತ್ತು, ತುಂಬ ದಿವಸ ಆದರೆ ಅದು ಸರಿ ಹೋಗಲ್ಲ. ಇನ್ನೇನು ಇನ್ನೊಂದು ಟೂ ತ್ರೀ ಮಂತ್ಸ್ ಇದೆ ಅದು ಎಕ್ಸ್ಪೈರಿ ಆಗೋದಕ್ಕೆ. ಸೊ ಅದು ಮಾಡಿಬಿಡೋಣ, ಎಲ್ಲ ವೇಸ್ಟ್ ಯಾಕೆ ಮಾಡೋದು ಅಂತ ಅಂದ್ಬಿಟ್ಟು ಸಣ್ಣ ರವೆ ಬರುತ್ತಲ್ಲ, ಚಿರೋಟಿ ರವೆ, ಅದಕ್ಕೆ ತುಪ್ಪ ಹಾಕ್ಕೊಂಡು ಹುರ್ಕೊತಿದ್ದೀನಿ. ನಾನು ದ್ರಾಕ್ಷಿ ಗೋಡಂಬಿ ನಂಗೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಅದನ್ನು ಮಾಡಲ್ಲ. ಒಂದು ಕಪ್ ರವೆ ಹಾಕಿ ತುಪ್ಪದಲ್ಲಿ ಹುರ್ಕೊಂಡು ಅದ್ರ ಘಮ ಏನು ಬರುತ್ತೆ ರಾ ಸ್ಮೆಲ್ ಹೋದ್ಮೇಲೆ ನಾನು ಸ್ವಲ್ಪ ಅರ್ಧ ಬಟ್ಲು ಕೊಬ್ಬರಿ ಏನಂತಾರೆ ಡೆಸಿಗೇಟೆಡ್ ಪೌಡರು ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನನ್ನ ಮಗನೂ ಕುತ್ಕೊಂಡಿದ್ದಾನೆ, ಇಲ್ಲ ಅಂದರೆ ಬಿಡ್ತಾನೆ ಇರಲಿಲ್ಲ. ಹಾಗೆ ಸಕ್ಕರೆನೂ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅರ್ಧ ಬಟ್ಲು ಸಕ್ಕರೆನ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಸಿಹಿ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಸೊ ಹಾಗಾಗಿ ನಾನು ಅರ್ಧ ಬಟ್ಲು ತೊಗೊಂಡಿದ್ದೀನಿ ಸಾಕು. ಇದಾದಮೇಲೆ ಒಂದು ಕಾಲು ಲೋಟ ಇಲ್ಲ ಅರ್ಧ ಲೋಟದಷ್ಟು ಅದು ಉಂಡೆ ಕಟ್ಟಂಗೆ ಆಗಬೇಕು ರವೆದು. ಅದೆಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಉಂಡೆ ಕಟ್ಕೊತೀನಿ. ಅಷ್ಟರಲ್ಲಿ ಪಾಪುಗೆ ನಾನು ಅನ್ನಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಇಡೋಣ ಅಂತ ಫಸ್ಟು ಮೆಸ್ಸೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಅನ್ನಕ್ಕಿಟ್ಟು ಆದಮೇಲೆ ನಾನು ರವೆ ಉಂಡೆ ಕಟ್ಟಿದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ನಂಗೆ ಅಷ್ಟು ಇಷ್ಟ ಆಗಲ್ಲ, ನಮ್ಮ ಮನೆಯವರು ಅಷ್ಟು ತಿನ್ನೋದಿಲ್ಲ, ಅದು ಬಾಯಿಗೆ ಬಾಯಿಗೆ ಸಿಗ್ತಿದ್ರೆ ದ್ರಾಕ್ಷಿ ಎಲ್ಲ. ಸೊ ಹಾಗಾಗಿ ಇಷ್ಟೇ ಮಾಡಿದ್ದೀನಿ. ತುಂಬ ಈಸಿ ಇದಂತೂ, ಬರೀ ಒಂದು ಟೆನ್ ಮಿನಿಟ್ಸ್ ಒಳಗೇನೆ ಮಾಡ್ಬೋದು ಆರಾಮಾಗಿ. ಡೆಸಿಗೇಟೆಡ್ ಪೌಡ್ರು, ತುಪ್ಪ ಆ ಥರದ್ದೆಲ್ಲ ಇದ್ದರೆ ಒಂದು three ingredients, three four ingredients, ಹಾಲು ಪ್ಲಸ್ ಅದೆಲ್ಲ ಸೇರಿಬಿಟ್ರೆ ಆರಾಮಾಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಬೋದು. ಉಂಡೆ ಕಟ್ಟೋದು ಸೇರಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಈಸಿ ರೆಸಿಪಿ, ಯಾರಿಗೆ ಬೇಕಾದ್ರೂ ನೆಂಟರು ಗಿಂಟ್ರು ಬಂದರೆ ಆರಾಮಾಗಿ ಸ್ವೀಟ್ ಏನಾದ್ರು ಮಾಡ್ಬೋದು, ಇಲ್ಲ ಫಂಕ್ಷನ್ಗೆ ಸಿಂಪಲ್ಲಾಗಿ ಮಾಡ್ಕೊತೀವಿ, ದೇವ್ರ ಪ್ರಸಾದಕ್ಕೂ ಆರಾಮಾಗಿ ಮಾಡ್ಕೊಬೋದು. ಸೊ ಅದೆಲ್ಲ ಆಯಿತು, ತುಂಬ ಟೇಸ್ಟಿಯಾಗಿತ್ತು. ಚಾರ್ವಿಕಿಗಂತೂ ಕೊಡಲ್ಲ ಸ್ವೀಟ್ಸ್ ಎಲ್ಲ, ನಾವು ರೂಢಿ ಮಾಡಲ್ಲ, ಈಗ ಊಟನೇ ನೀಟಾಗಿ ಮಾಡಲ್ಲ, ಇನ್ನು ಅದನ್ನೆಲ್ಲ ಕೊಟ್ಬಿಟ್ರೆ ಮುಗೀತು. ಹಾಗೆ ಟಿ ವಿ ಎಲ್ಲ ಹಾಕಿದ್ವಿ, ಅದೆಲ್ಲ ಬಂದು ಇದು ಜಾಸ್ತಿ ಲವ್ ಆಗೋದಾಗ ಚಾರ್ವಿಕ್ ಏನು ಮಾಡ್ತಾನೆ ಅಂತ ನೋಡಿ, ಈ ಥರ ಬಂದು ತಬ್ಕೊಳ್ಳೋದು. ಆಮೇಲೆ ಲಾಸ್ಟಿಗೆ ಕೂದಲೆಲ್ಲ ಹಿಡ್ಕೊಂಡು ಎಳೆಯೋದು, ಒಡೆಯೋದು, ಗಿಬ್ರೋದು, ಈ ಥರದ್ದೆಲ್ಲ ತರಲೆಗಳು ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ಒಂದು ಲಾಸ್ಟಿಗೆ ಒಂದ್ಸತಿ ಕಣ್ಣಿಗೆ ಸರಿಯಾಗಿ ಹೊಡೆದು ಪರ್ಚ್ಬಿಟ್ಟ, ಕಣ್ಣಿಗೆ ಬಿದ್ದು ಈ ಸಿಕ್ಕಾಪಟ್ಟೆ ಅದಂತೂ ನೋವ್ತಿತ್ತು, ಚರ್ಮನೇ ಕಿತ್ಕೊಂಬಂದಂಗೆ ಆಯಿತು ಕಣ್ಣು ಸೈಡಲ್ಲಿ. ಮಕ್ಳುಗಳೇ ಹಂಗೆ ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಏನಿಲ್ಲ. ಆಮೇಲೆ ಅಧ್ಯಕ್ಷ ಫಿಲಮ್ ಸಾಂಗ್ ಹಾಕಿದ್ರು, ಫಿಲಮಿಂದ ಅಧ್ಯಕ್ಷ ಏನು ಟೈಟಲ್ ಸಾಂಗ್ ಇದೆ, ಅದ್ರಲ್ಲಿ ಸ್ವಲ್ಪ ಡ್ಯಾನ್ಸ್ ಆಡೋದು, ಆಮೇಲೆ ನನ್ನ ಹತ್ರ ಕೂಡ್ ಬರೋದು, ಆ ಥರ ಎಲ್ಲ ತರಲೆಗಳು ಮಾಡ್ತಾಯಿದ್ದ. ನೆಕ್ಸ್ಟ್ ಡೇ ನಮ್ಮ ನೈಬರ್ ಪಕ್ಕದ ಮನೆ ಅವಳದು ಒಬ್ಳದ್ದು ಬರ್ಡೇ ಇತ್ತು. ಅವಳಿನ್ನ ಚಿಕ್ಕವಳು, ಲಾಸ್ಟ್ ಸಮ್ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಅವಳಿಗೆ, ಪ್ರೇರಣಾ ಅನ್ನೋ ಅವಳು, ಅವಳದು ಬರ್ಡೇ ಇತ್ತು. ಸೊ ಹಾಗಾಗಿ ಗಿಫ್ಟ್ ರ್ಯಾಪ್ ಮಾಡ್ಸೋಣ ಅಂದ್ಬಿಟ್ಟು ಮನೆ ಹತ್ರನೇ ಇದು ಮಾಡಿಸಿದೆ. ಇವರಂತೂ ಎಷ್ಟೋ ತನಕ ಮಾಡಿದ್ರಪ್ಪ, ನಿಂತು ನಿಂತೆ ಬೇಜಾರು ಅನಿಸ್ಬಿಡ್ತು. ಅಷ್ಟು ನಿಧಾನಕ್ಕೆ ಮಾಡಿದ್ರು ಮಾತ್ರ ಗಿಫ್ಟ್ ರ್ಯಾಪು. ಇರೋದು ಇಷ್ಟು ಚಿಕ್ಕ ಬಾಕ್ಸಿಗೆ, ಇನ್ನು ದೊಡ್ಡ ಬಾಕ್ಸ್ ಆಗಿದ್ರೆ ಇನ್ನೇನು ಮಾಡೋರು ಅಂದ್ಬಿಟ್ಟು. ಇದೊಂಥರ stationery all in one, bangle store ಇದೆ, ಜೆರಾಕ್ಸ್ ಆಗಿ ಬುಕ್ಸು, ಬೇರೆ ಎಲ್ಲ ಥರ ಇದೆ ಐಟಮ್ಸು, ಚೆನ್ನಾಗಿದೆ ಐಟಮ್ಸು ಎಲ್ಲ.
ಇರೋದು. ಸೊ ತುಂಬ ಚೆನ್ನಾಗಿತ್ತು ಅಂಗಡಿ. ಟ್ವೆಂಟಿ ಫೈವ್ ರುಪೀಸ್ ತೊಗೊಂಡ್ರು ಇಷ್ಟು ಚಿಕ್ಕ ಬಾಕ್ಸಿಗೆ ಇದು ಹಾಕೋದಕ್ಕೆ. ಆ, ನಾನು ತುಂಬ ದಿವಸ ಆಯ್ತಲ್ಲ ಎಲ್ಲ ಹಾಕ್ಸಿ, ಎಷ್ಟಾಗಿದೆಯೋ ರೇಟು ನನಗೂ ಗೊತ್ತಿಲ್ಲ. ಸೊ ಈ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Thanks for watching. ಧನ್ಯವಾದ.